Hi friends, welcome back.
Hi friends, welcome back. ಪಾಪು ಆ್ಯಕ್ಚುಲಿ ವಿಡಿಯೋ ಸ್ಟಾರ್ಟಲ್ಲಿ ನಾನು ಸ್ಟಾರ್ಟ್ ಮಾಡ್ತೀನಿ, ನಾನು ಮಾತಾಡ್ತೀನಿ ಅಂದ್ಲು. ಹಾಗಾಗಿ ಅವಳ ಹತ್ರ ಸ್ವಲ್ಪ ಮಾತಾಡಿಸ್ದೆ. ಅಂದರೆ ಅವಳು ಹಾಯ್ welcome back ಅನ್ನೋದನ್ನು ಚೆನ್ನಾಗಿ ಮಾಡ್ತಾಳೆ, ಹಾಗಾಗಿ ಅದನ್ನು ನಾನು ಅವಳ ಹತ್ರನೇ ಮಾಡಿಸ್ದೆ. ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ತಿಳಿಸಿ ಫ್ರೆಂಡ್ಸ್. ನೋಡಿ, ಇವತ್ತು ಬೆಳಗ್ಗೆನೇ ಬೇಗ ಎದ್ದು ನಾನು ತಿಂಡಿ ರೆಡಿ ಮಾಡಿದ್ದೀನಿ. ಅಂದರೆ ಬೇಗ ಎಲ್ಲ ಕೆಲಸನೂ ಮುಗಿಸಿದ್ದೀನಿ. ಪಾಪು ಎದ್ದೇಳೋದ್ರೊಳಗೆ ಎಲ್ಲ ಕೆಲಸ ಮುಗಿಸಿದ್ರೆ ಈಸಿ ಆಗುತ್ತೆ ಅಂತ. ನಾವು ಆ್ಯಕ್ಚುಲಿ ಇವತ್ತು goravanahalliಗೆ ಹೊರಟಿದ್ವಿ. ಹಾಗಾಗಿ ನಾನು ಬೇಗ ತಿಂಡಿ ಮುಗಿಸಿದ್ರೆ ತಿಂಡಿ ತಿನ್ಕೊಂಡು ಮತ್ತು ಪೂಜೆ ಎಲ್ಲ ಮಾಡ್ಕೊಂಡು ಹೊರಡ್ಬೋದು, ಒಂಥರ ಸಮಾಧಾನ ಪೂಜೆ ಎಲ್ಲ ಮಾಡಿ ಕೆಲಸ ಮುಗಿಸಿ ಹೋದರೆ ಅಂತ ನಾನು ಬೇಗ ತಿಂಡಿ ಮಾಡಿ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇವಾಗ ಪಾಪುನ ರೆಡಿ ಮಾಡಬೇಕು ಫಸ್ಟು ಅಂತ ಅವಳನ್ನ ರೆಡಿ ಮಾಡಿದ್ದೀನಿ. ಅವಳು ಪಾಪ ನಮ್ಮ ನಾವು ಕೆಲಸ ಮಾಡ್ತಾಯಿದ್ವಲ್ಲ, ಆ ಸೌಂಡಿಗೆ ಬೇಗ ಎದ್ಲು. ಅವಳನ್ನ ಫಸ್ಟು ರೆಡಿ ಮಾಡಿಬಿಡ್ತೀನಿ, ಅವಳು ಆಟ ಆಡ್ಕೋತಾ ಇರ್ತಾಳೆ. ಆಮೇಲೆ ನಾನು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡೋಣ ಅಂತ ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ಅಲ್ಲಿಂದಾಗೆ ಊರಿಗೆ ಹೋಗೋಣ ಪೂಜೆ ಮುಗಿಸ್ಕೊಂಡು ಅಂದ್ಕೊಂಡಿದ್ದೀನಿ. ಅಂದರೆ ಇಬ್ಬರು, ನಾನು ಪಾಪು ಮಾತ್ರ ಹೊರಟಿರೋದಲ್ವ, ಹಾಗಾಗಿ ಹಾಗೆ ಹೋಗೋಣ ಊರಿಗೆ ಅಂತ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ನೋಡೋಣ ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಂತ. ಇನ್ನೂ ಐಡಿಯಾ ಮಾಡಿದ್ದೀವಷ್ಟೇ, ಅದು ಅಲ್ಲಿ ಹೋದ್ಮೇಲೆ ಡಿಸೈಡ್ ಆಗುತ್ತೆ ಏನು ಮಾಡೋದು ಅಂತ. ಬಟ್ ನಾವು ಏನೇನು ತೊಗೋಬೇಕು, ಪ್ಯಾಕಿಂಗ್ ಎಲ್ಲ ನಾವು ತೊಗೊಂಡಿದ್ದೀವಿ ಊರಿಗೆ ಹೋಗೋಕ್ಕೆ, ನೋಡೋಣ ಆಮೇಲೆ ಅಂತ. ಫ್ರೆಂಡ್ಸ್ ನೋಡಿ, ಫೈನಲಿ ನಾನು ಸ್ನಾನ ಮಾಡಿ ರೆಡಿ ಆಗಿ ಪೂಜೆ ಎಲ್ಲ ರೆಡಿ ಮಾಡಿದ್ದೀವಿ. ಪಾಪು ಲಾಸ್ಟಲ್ಲಿ ನಾನೇ ಆರತಿ ಮಾಡಬೇಕು ಅಂತ ಫುಲ್ಲು ಹಠ ಮಾಡ್ತಾಳೆ. ನಾನು ಆಲ್ಮೋಸ್ಟ್ ಕೆಲವೊಂದು ವೀಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ, ಇವಳು ಫುಲ್ಲು ನಾನೇ ಪೂಜೆ ಮಾಡಬೇಕು, ನಾನೇ ಆರತಿ ಮಾಡಬೇಕು ಅಂದ್ಕೊಂಡು ಹಠ ಮಾಡ್ತಾ ಇರ್ತಾಳೆ. ಹಾಗಾಗಿ ಅವಳನ್ನ ಏನಂತ ಕಳಿಸೋದು ಆ ಟೈಮಲ್ಲಿ ಅಂತ ಆರತಿ ಮಾತ್ರ ಅವಳೇ ಮಾಡೋದು ಲಾಸ್ಟಲ್ಲಿ. ಹಾಗಾಗಿ ಅವಳನ್ನೇ ಬಿಟ್ಟಿದ್ದೀವಿ. ಅವಳು ಎಲ್ಲರಿಗೂ ಅಂದರೆ ದೇವ್ರಿಗೆ ಆರತಿ ಮಾಡಿ ಎಲ್ರಿಗೂ ಆರತಿ ಕೊಟ್ಟು, ಅವಳು ಆರತಿ ತೊಗೊಂಡು ನಮಸ್ಕಾರ ಮಾಡಿಕೊಂಡು ನಮಸ್ಕಾರ ಮಾಡೋದು ಇವುಗಳೆಲ್ಲ ತುಂಬಾ ಇಷ್ಟ ಪಾಪುಗೆ. ಹಾಗಾಗಿ ನಾನು ಇವುಗಳನ್ನೆಲ್ಲ ಚಿಕ್ಕ ಪುಟ್ಟ ಈ ಮೆಮೊರಬಲ್ ಮೂಮೆಂಟ್ಗಳಿರುತ್ತಲ್ಲ ಅವುಗಳನ್ನೆಲ್ಲ ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ, ತುಂಬ ಖುಷಿ ಅನಿಸುತ್ತೆ. ಹಾಗಾಗಿ ಫ್ರೆಂಡ್ಸ್ ನೋಡಿ, ಫೈನಲಿ ಇವಳ್ದು ಪೂಜೆ ಆಯಿತು. ಕ್ಯಾಪು ಸಾಕ್ಸ್ ಎಲ್ಲ ಹಾಕಿ ರೆಡಿ ಮಾಡಿದ್ದೀವಿ. ಇವಾಗ ಕಿವಿಲಿ ನೋಡಿ ಹತ್ತಿ, ನಾನು ಸ್ವಲ್ಪ ಚಳಿ ಇರುತ್ತೆ ಅಂತ ಕಿವಿಗೆ ಹತ್ತಿ ಹಾಕ್ಕೊಂಡ್ರೆ ಅವಳು ನನಗೂ ಬೇಕು ಅಂತ ಹಾಕ್ಕೊಂಡಿದ್ದಾಳೆ. ಸಣ್ಣ ಆದರೆ ಸ್ವಲ್ಪ ಒಳಗೋದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಸ್ವಲ್ಪ ದಪ್ಪನೇ ಇಟ್ಟಿದ್ದೀವಿ. ಫೈನಲಿ ನಮ್ಮದು ಪೂಜೆ ಕೆಲಸ ಎಲ್ಲ ಮುಗೀತು, ತಿಂಡಿನೂ ತಿಂದ್ವಿ. ಫ್ರೆಂಡ್ಸ್, ಪಾಪು ಸ್ವಲ್ಪ ಸುಸ್ತಾಗಿದೆ, ಯಾಕಂದರೆ ಬೇಗ ಎದ್ಲು, ಹಾಗೆ ನಿದ್ದೆ ಮೂಡಿದೆ, ಹಾಗಾಗಿ ಸ್ವಲ್ಪ ಸೈಲೆಂಟಾಗಿದ್ದಾಳೆ, ನಿಧಾನಕ್ಕೆ ಓಡಾಡ್ ಓಡಾಡ್ತಿದ್ದಾಳೆ. ಫೈನಲಿ ನಾವು ಅವ್ರ ಮನೆಗೆ ಹೊರಟ್ವಿ. ಅಂದರೆ ಒಬ್ಬರು ಫ್ಯಾಮಿಲಿ ಫ್ರೆಂಡು ಅವ್ರ ಫ್ಯಾಮಿಲಿನೂ ಹೋಗ್ತಿದ್ದಾರೆ, ಅವ್ರ ಜೊತೆನೂ ನಾವು ಹೋಗೋಣ, ಹಾಗೆ ನಮಗೆ ಈಸಿ ಆಗುತ್ತೆ ಅಲ್ವಾ, ಬಸ್ಸಲ್ಲೆಲ್ಲ ಪಾಪು ಕರ್ಕೊಂಡು ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಅವ್ರ ಜೊತೆ ಕಾರಲ್ಲಿ ಹೋಗಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಊರಿಗೆ ಹೋಗೋಣ, ಆದರೆ ಊರಿಗೆ ಹೋಗೋಣ ನೋಡೋಣ, ಬಸ್ಗಳು ರಶ್ಶು ತುಂಬಾ ಇರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಟ್ರೈ ಮಾಡೋಣ, ಪರವಾಗಿಲ್ಲ ಜನ ಏನು ರಶ್ ಇಲ್ಲ ಬಸ್ಗಳಲ್ಲಿ ಅಂದರೆ ಹೋಗೋಣ, ಇಲ್ಲಾಂದರೆ ವಾಪಸ್ ಬರೋಣ ಅಂತ ಪ್ಲ್ಯಾನ್ ಆಗಿದೆ. ಏನಾಗುತ್ತೆ ನೋಡೋಣ ಮುಂದೆ ಅಂತ. ಫ್ರೆಂಡ್ಸ್, ಫೈನಲಿ ನಾವು ಅವ್ರ ಮನೆ ಹತ್ರ ಬಂದ್ವಿ. ಪಾಪು ನೋಡಿ ಲಿಫ್ಟನ್ನು ಓಪನ್ the door hello ಅಂತೇಳಿ. ಮತ್ತು ಅವ್ರ ಮನೆ ಹತ್ರ ಡೋರಲ್ಲಿ ಮಿರರ್ ಟೈಪ್ ಕಾಣುತ್ತೆ, ಅಂದರೆ ಸ್ಟೀಲ್ ಅಲ್ವಾ ಅದು ಡೋರು, ಅದರಲ್ಲೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂಡು ಖುಷಿ ಪಟ್ಲು. ಮತ್ತು ಫೈನಲಿ ನಾವು ಹೊರಟ್ವಿ. ಒಂಬತ್ತುವರೆಗೆ ಬಿಡಬೇಕು ಅಂದ್ಕೊಂಡ್ವಿ, ಒಂಬತ್ತುವರೆಗೆ ಬಿಟ್ವಿ, ಹೋಗ್ತಾ ಇದ್ದೀವಿ. ಹೈವೇ ಇರೋದ್ರಿಂದ ಫುಲ್ಲು ಎಲ್ಲ ಹೈವೇಲೇ ಹೋಗೋದ್ರಿಂದ ಈ ಅಂದರೆ ಬೇಗ ಹೊರಟ್ವಿ, ಬೇಗ ತಲುಪ್ಬೋದು ಅಂತ. ಏಕೆಂದರೆ ಟ್ರಾಫಿಕ್ ಏನು ಇರಲಿಲ್ಲ ತುಂಬ ನಾವು ಹೊರಡೋ ಟೈಮಲ್ಲಿ. ಫ್ರೆಂಡ್ಸ್ ನೋಡಿ, ಪಾಪು ಇಲ್ಲಿ ಕಾರಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡ್ಬಿಡ್ತಾಳೆ. ಯಾವಾಗ ಎಲ್ಲಿಗೆ ಹೋದರೂ ನಿಂತ್ಕೊಂಡು ಮೆಟ್ರೋ ಮೆಟ್ರೋ ಅಂದ್ಕೊಂಡು ನೋಡ್ಕೊಂಡು ಖುಷಿ ಪಡ್ತಾಳೆ. ಮಲಗಲೇ ಇಲ್ಲ ಪಾಪು, ಮಲಗ್ತಾಳೆ ಅಂದರೆ. ಫ್ರೆಂಡ್ಸ್ ನೋಡಿ, ಫೈನಲಿ ನಾವು ದೇವಸ್ಥಾನ ತಲುಪಿದ್ವಿ. ಅಲ್ಲಿ ಕಮಲಮ್ಮಜ್ಜಿ ಫಸ್ಟ್ ಕಮಲಮ್ಮಜ್ಜಿ ಹತ್ರ ಹೋದ್ವಿ. ಅಲ್ಲಿ ಅಜ್ಜಿದು ಪುಣ್ಯತಿಥಿ ಇರೋದ್ರಿಂದ ಹೋಮ ಪೂಜೆಗಳೆಲ್ಲನೂ ತಯಾರಿ ಮಾಡ್ಕೊಂಡಿದ್ರು. ಹೋಮ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು, ಪೂಜೆ ಎಲ್ಲ ಕೆಲವೊಂದು ಮುಗ್ದಿತ್ತು. ನಾವು ಹೋಗಿ ಹೋಮ ಸ್ವಲ್ಪ ಹೊತ್ತು ಹೋಮದಲ್ಲಿ ಕೂತು ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನೂ ಸ್ವಲ್ಪ ಇತ್ತು. ಹಾಗೇ ರಶ್ ಕಡಿಮೆ ಇದೆ ಅಂತ ನಾವು ಗೋ ಲಕ್ಷ್ಮಿ ನೋಡ್ಕೊಂಬರೋಣ, ಮಹಾಲಕ್ಷ್ಮಿಯವ್ರನ್ನ ದರ್ಶನ ಮಾಡ್ಕೊಂಬರೋಣ ಅಂತ ಬಂದ್ವಿ. ಇವತ್ತು ಮಾತ್ರ ಅವತ್ತು ಮಾತ್ರ ಸೂಪರಾಗಿತ್ತು ಮ ಅಂದರೆ ಅಲಂಕಾರ. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿ ಫೋಟೋಸ್ ಎಲ್ಲ ತೆಗಿಬಾರ್ದಲ್ವ, ಹಾಗಾಗಿ ಸ್ವಲ್ಪ ಹಾಗೆ ಕ್ಲಿಪ್ ತೊಗೊಂಡು ಬಂದು ಇಲ್ಲಿ ಕಮಲಮ್ಮಜ್ಜಿಗೆ ಆರತಿ ಅಂದರೆ ದೀಪ ಹಚ್ಚೋಣ ಅಂತ ದೀಪ ಹಚ್ಚಿ ಎಲ್ಲ ಅಂದರೆ ಈ ರೀತಿ ಅಂದರೆ ಮನೆಯಿಂದ ತೊಗೊಂಬಂದು ದೀಪ ಬತ್ತಿ ಎಣ್ಣೆ ಎಲ್ಲ ಮನೆಯಿಂದನೇ ತಂದು ಈ ರೀತಿ ಹಚ್ತಾ ಇದ್ದೀವಿ. ಏನೋ ಒಂಥರ ಸಮಾಧಾನ, ಖುಷಿ ಅಲ್ವಾ. ಹಾಗಾಗಿ ದೇವಸ್ಥಾನದಲ್ಲಿ ನಾವು ನಮ್ಮ ಕೈಲಾಗಿದ್ದು ನಾವು ಏನೋ ಒಂದು ಮಾಡ್ತಿದ್ದೀವಿ ಅಂದರೆ ಖುಷಿ. ಫ್ರೆಂಡ್ಸ್ ನೋಡಿ, ಎಲ್ಲ ದೀಪ ಹಚ್ಚಿದ್ದು ಎಲ್ಲ ಮುಗೀತು. ಇಲ್ಲಿ ನಾವು ಲಲಿತ ಸಹಸ್ರನಾಮ ಪಾರಾಯಣ ಮಾಡ್ತಾಯಿದ್ದೀವಿ, ಅಂದರೆ ನಾವು ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಪಾಪು ಇಲ್ಲಿ ತೆಂಗಿನಕಾಯಿ ತಿಂತಿದ್ದಾಳೆ. ಅವಳಿಗೇನೋ ಒಂಥರ ಕ್ಯೂರಿಯಸ್ಸು ತೆಂಗಿನಕಾಯಿ ತಿನ್ನೋದು. ಅಲ್ಲಿ ತೆಂಗಿನಕಾಯಿ ಒಡೆದಿಟ್ರೆ ಒಡೆದಿಟ್ಟಿದ್ರೆ ನನಗೆ ಬೇಕೇ ಬೇಕು ಅಂತ ಹಠ ಮಾಡಿದ್ಲು. ನಮಗೆ ಲಲಿತ ಸಹಸ್ರನಾಮ ಓದಕ್ಕೆ ಬಿಡಲ್ಲ ಅಂತ ನಾನು ಕೊಟ್ಬಿಟ್ಟೆ. ಮತ್ತು ಗೋಪೂಜೆ ಎಲ್ಲನೂ ಮುಗೀತು. ಪೂಜೆ ಫೈನಲಿ ಗೋಪೂಜೆಯಲ್ಲಿ ಪೂಜೆಗಳೆಲ್ಲ ಎಂಡ್ ಮಾಡಿದ್ರು. ನಾವು ಲಾಸ್ಟಲ್ಲಿ ಎಲ್ಲ ಪೂಜೆ ಮುಗಿದ ತಕ್ಷಣ ಎರಡೂವರೆ ಆಯಿತು. ಎರಡೂವರೆಯಲ್ಲಿ ನೋಡಿ ಊಟಕ್ಕೆ ಬಂದಿದ್ದೀವಿ. ಇವಾಗ ಊಟ ಮುಗಿಸ್ಕೊಂಡು ಬೇಗ ಹೊರಡಬೇಕು ಅಂತ ಇಷ್ಟೊತ್ತಿಗೆ ಎರಡೂವರೆ ಹೊತ್ತಿಗೆ ನಾವು ಬೆಂಗಳೂರು ಇರಬೇಕು ಅಂತ ಪ್ಲ್ಯಾನ್ ಮಾಡಿದ್ದು ಇವರೆಲ್ಲ. ನಾನು ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು, ಬಟ್ ಎರಡೂವರೆಯಲ್ಲಿ ಊಟಕ್ಕೆ ಬಂದು ಊಟ ಮುಗಿಸ್ಕೊಂಡು ಮತ್ತೆ ದೇವಸ್ಥಾನ ಹತ್ರ ಬಂದು ಇಲ್ಲಿ ರಾಮ್ ಫಲ ಮತ್ತು ಸೀಬೆಕಾಯಿ ಎಲ್ಲ ಇತ್ತು. ಅದನ್ನು ನೋಡಿ, ಒಂದು ಚಿಕ್ಕ ಸೀಬೆಕಾಯಿ ಅವರು ತಗೋ ಅಂತ ಪಾಪುಗೆ ಸುಮ್ಮನೆ ಕೊಟ್ಟರು. ಅವಳು ಅಲ್ಲೇ ತಿಂತಿದ್ದಾಳೆ. ಅವಳಿಗೆ ಸೀಬೆಕಾಯಿ ಅಂದರೆ ತುಂಬಾ ಇಷ್ಟ. ಒಂಥರ ಏನೋ ಖುಷಿ, ಮೆಮೊರಬಲ್ ನಮಗೆ. ಹೊರಗಡೆ ಪಾಪು ಜೊತೆ ಬಂದರೆ ನನಗೆ ಈ ರೀತಿ ಏನಾದರೂ ಒಂದೊಂದು ಕ್ಯಾಪ್ಚರ್ ಅಂದರೆ ಚಿಕ್ಕ ಪುಟ್ಟ ಕ್ಲಿಪ್ಸ್ ತೆಗಿಬೇಕು ಅಂತ ನನಗೆ ಖುಷಿ. ಹಾಗಾಗಿ ನಾನು ಈ ರೀತಿ ಕ್ಲಿಪ್ಸನ್ನು ನಾನು ತೆಗೆದಿದ್ದು. ಇದನ್ನು ಸಿಂಪಲಾಗಿ ಒಂದು ಚಿಕ್ಕ ವ್ಲಾಗ್ ಮಾಡಿ ಹಾಕೋಣ ಅಂತ. ಫ್ರೆಂಡ್ಸ್ ನೋಡಿ, ಫೈನಲಿ ನಾವು goravanahalli ಅಂದರೆ ಪೂರ್ತಿ ಲಕ್ಷ್ಮೀ ದೇವಸ್ಥಾನ, ಕಮಲಮ್ಮ ಅಜ್ಜಿದೆಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ, ತಿಮ್ಮಪ್ಪನ ದೇವಸ್ಥಾನಕ್ಕೆ. ಇಲ್ಲೂ ಪೂಜೆ ಎಲ್ಲ ಮುಗಿಸಿ ಫೈನಲಿ ನಾವು ಟೈಮ್ ಆಗುತ್ತೆ ಹೋಗ್ಲೇಬೇಕು, ಲೇಟ್ ಆಗಿಬಿಟ್ರೆ ಕಷ್ಟ, ಅಲ್ಲಿ ಟ್ರಾಫಿಕ್ ಆಗುತ್ತೆ ಬೆಂಗಳೂರು ಅಂತ ಹೊರಟ್ವಿ. ನಾನು ನೋಡೋಣ ಅಲ್ಲಿ ನಾಗೇನಹಳ್ಳಿ ಗೇಟಲ್ಲಿ ಬಸ್ಗಳಿರುತ್ತಲ್ವ, K S R T C rush ಹೇಗಿರುತ್ತೆ ನೋಡೋಣ ಅಂತ ಹೊರಟ್ವಿ. ಫ್ರೆಂಡ್ಸ್, ಅಲ್ಲಿ ಮಾತ್ರ ತುಂಬಾ ರಶ್ ಇತ್ತು. ಹಾಗಾಗಿ ನಾವು ಏನು ಬೇಡ, ನೆಕ್ಸ್ಟ್ ಯಾವಾಗಾದರೂ ಊರಿಗೆ ಹೋದರೆ ಆಯಿತು ಅಂತ ಫೈನಲಿ ನಾವು ಬೆಂಗಳೂರು ಕಡೆ ಹೊರಟ್ವಿ. ಕಾರ್ ಮೇಲೆ ನೋಡಿ ಲಕ್ಷ್ಮೀ ಚಿತ್ರ, ನವಿಲು ಎಲ್ಲ ಸಖತ್ತಾಗಿ ಬಿಡಿಸಿದ್ರು, ಅದಕ್ಕೆ ನಾನು ಕ್ಯಾಪ್ಚರ್ ಮಾಡಿದ್ದು. ಫ್ರೆಂಡ್ಸ್, ನಿಮಗೆ ಈ ಪುಟ್ಟ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Okay, take care, bye.